Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಹಾಯ್ ಮಾಡಿದ್ರು. ಹಾಯ್. ಇವತ್ತು ಎರಡು ದಿನದ ವ್ಲಾಗ್ನ ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಚೆನ್ನಾಗಿರುತ್ತೆ ನೋಡಿ. ಮನೆ ವ್ಲಾಗು, ಆಚೆ ಹೋಗಿದ್ವಿ, ಆಮೇಲೆ ರ ಮನೇಲಿ ಬಂದು ಅಡುಗೆ ಮಾಡಿದ್ದೆ ಅದ್ರದ್ದು. ಸೊ ಫುಲ್ ಹೋಲ್ ಸಮ್ ವ್ಲಾಗ್ ನಿಮಗೆ ಸಿಗುತ್ತೆ. ವೀರುದು ಹೊಸ ಹೇರ್ ಕಟ್ ವ್ಲಾಗು ಚೆನ್ನಾಗಿದೆಯಾ ವೀರು? ಹೇರ್ ಕಟ್ಟು ಚೆನ್ನಾಗೈತೆ.
Tight.
ಸೊ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಆ್ಯಂಡ್ ಮಾತಾಡು ಏನಾದರೂ.
ಏನು ಏನು ಮಾತಾಡ್ ನಿನ್ ಕಂಟ್ ಆಯ್ತು.
ಏನಾದರೂ ಹೇಳು. ಆಯ್ ಹೇಳಲಿಲ್ಲ ನೀನು. <laughs> ಅವ್ರಿಗೆ ವ್ಲಾಗ್ ಮಾಡು, ನಾನು ಇಂಟ್ರೋನೇ ಶೂಟ್ ಮಾಡಿಲ್ಲ ಅಂತ ಫೋರ್ಸ್ ಮಾಡಿ ಇಂಟ್ರೋ ಶೂಟ್ ಮಾಡಿಸ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ನೋಡಿ, ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and subscribe and comment ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡಿ ಅಂತ ಹೇಳು.
Eight by
ಅಲ್ಲಿ ನೋಡ್ಕೊಂಡು ಹೇಳಬೇಕು. ವೀರು ಇನ್ನೊಂದು ಏನು ಗೊತ್ತಾ, ಏನು ಬರೀತಾ ಇದೆಯಪ್ಪ?
A D C D.
A B C D ಬರೀತಾ ಇದೆ. ಅದು ಅಲ್ಲಿ ತೋರಿಸು ಬೇಬಿ, ಹಂಗೆ ತೋರಿಸು. ಏನು ಬರೀತಾ ಇದೆಯಾ?
A D C D.
A D C D, A B C D A ಬರೆಯೋದು ಕಲ್ತ್ಕೊಬಿಟ್ಟಿದ್ದಾನೆ. ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಲೈಕ್ ಮಾಡಿ ಅಂತ ಹೇಳು.
Eight my
ಅಲ್ಲಿ ತೋರಿಸ್ಬಿಟ್ಟು ಹಿಂಗೆ ಹಿಂಗೆ ತೋರಿಸ್ಬೇಕಿಲ್ಲಿ.
eight my
ಏಟು ಅಲ್ಲ, ಹಿಂಗೆ ಹಿಂಗೆ ಇಲ್ಲಿ ಈ ಬೆರಳು ಹಿಂಗೆ. ಹಾಂ, ಲೈಕ್ ಮಾಡಿ,
eight eight
heart heart ಮುತ್ತು ಕೊಟ್ಬಿಡಪ್ಪ ಒಂದು ಅವ್ರಿಗೆ.
Ate.
<laughs> ಓಕೆ, ನೋಡ್ಕೊಂಬನ್ನಿ. ಹ್ಞೂ,
Mama, I'm ready to do it.
Wow, ಸಖತ್ತಾಗಿ ಬರ್ದಿದೆ ವೀರುಗೆ, ಸೂಪರ್ ಪರ್ಫೆಕ್ಟ್. <laughs>
ಈಗ ಏನು ನೋಡ್ತಾ ಇದ್ದೀರಾ ನೋಡಿ, ಇದು ಎರಡು ಮೂರು ದಿನದ ಚಿಕ್ಕ ಪುಟ್ಟ ಗ್ಲಿಮ್ಸ್ ಎಲ್ಲ ಶೇರ್ ಮಾಡಿರೋವಂಥ ವ್ಲಾಗು. ಮೊನ್ನೆ ನಾವು ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು ಅಂತ ಆಚೆ ಹೋಗಿದ್ವಿ ಆ್ಯಂಡ್ ತುಂಬ ಹೊಟ್ಟೆ ಹಸಿತಾ ಇತ್ತು. ಸರಿ ನೋಡಿದ್ರೆ ಬ್ಯಾಂಕ್ ಸ್ವಲ್ಪ ಪಕ್ಕದಲ್ಲೇ ಈ ಮುಂಬೈ ವಡಾಪಾವ್ ಅಂತ ಇತ್ತು. ಸರಿ ನಾವು ಟ್ರೈ ಮಾಡಿರಲಿಲ್ಲ, ಟ್ರೈ ಮಾಡೋಣ ಅಂದ್ಬಿಟ್ಟು ಅಲ್ಲಿ ತೊಗೊಂಡು ಟ್ರೈ ಮಾಡಿದ್ವಿ. ವಡಾಪಾವ್ ಸಖತ್ತಾಗಿತ್ತು, ಸ್ಪೈಸಿಯಾಗಿ ಸೂಪರಾಗಿ ಮುಂಬೈ ಸ್ಟೈಲಲ್ಲೇ ಸಖತ್ತಾಗಿತ್ತು. ಆ್ಯಂಡ್ ತುಂಬ ಜನ ಅಲ್ಲಿ ನಿಂತ್ಕೊಂಡು ತಿಂತಾಯಿದ್ರು. ಸೊ ನಾವು ಅದಕ್ಕೆ ಸರಿ ನೋಡೋಣ ಹೇಗಿರುತ್ತೆ ಅಂತ ಸುನಿ ವಡಾಪಾವ್ ತೊಗೊಂಡ್ರು, ನಾನು ಸ್ಯಾಂಡ್ವಿಚ್ ತೊಗೊಂಡಿದ್ದೆ. ಸ್ಯಾಂಡ್ವಿಚ್ಗಿಂತ ವಡಾಪಾವೇ ನನಗಿಷ್ಟ ಆಯಿತು. ಸೊ ನೀವು ಹೋದಾಗ ಟ್ರೈ ಮಾಡ್ಬೋದು, ಸ್ಪೈಸಿ ಫುಡ್ ಇಷ್ಟ ಆಗೋರಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಸ್ವಲ್ಪ ಬಿಟ್ಸ್ ಎಲ್ಲ ನಾನು ಆ್ಯಡ್ ಮಾಡಿದ್ದೀನಿ ನೋಡಿ. ಆ್ಯಂಡ್ ಒಂದಷ್ಟು ಕಮೆಂಟ್ಗಳಿಗೆ ಕೂಡ ನಾನು ರಿಪ್ಲೈ ಮಾಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಏನೇನು ಬಂದಿತ್ತು ನೋಡಿ, ಆ ರಿಲೇಟೆಡ್ ಕಮೆಂಟ್ಸ್ಗೆ. ಆ್ಯಂಡ್ ಅಲ್ಲಿಂದ ಬಂತ ನಮ್ಮ ಮನೆಯಿಂದ ನಿಯರ್ ಬೈಯಲ್ಲಿರೋ ಒಂದು ಚಿಕನ್ ಶಾಪ್ಗೆ ಹೋಗಿದ್ವಿ. ಇಲ್ಲೊಂದು ಕ್ಯೂಟ್ ಕ್ಯಾಟ್ ಇದೆ. ಇದನ್ನ ನೋಡಿದಾಗ ನಮ್ಮಮ್ಮನ ಅಂಗಡೀಲಿ ಈ ಥರದ್ದು ಒಂದು ಜಾಕಿ ಚಾನ್ ಅಂತ ಒಂದು ಕ್ಯಾಟ್ ಇತ್ತು. ಅವನ ಹೆಸರು ಜಾಕಿ ಅಂತ ಇಟ್ಟಿದ್ವಿ. ಸೊ ಅವನೇ ನೆನಪಾಗ್ತಾ ಇದ್ದ. ನಿಮಗೂ ಯಾರು ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಗೊತ್ತಿರುತ್ತೆ. ನೋಡೋಣ ನಿಮಗೆ ಗೊತ್ತಿದೆಯಾ, ನೆನಪಿದೆಯಾ ಅಂತ ಹೇಳಿ. ಸೇಮ್ ಇದೇ ಥರ ಕ್ಯಾಟ್ ಇತ್ತದು.
ಅದನ್ನು ನಾನು ಒಬ್ರ ಹತ್ರ ಹೋಗಿ ಅಡಾಪ್ಟ್ ಮಾಡಿಕೊಂಡು ಕರ್ಕೊಬಂದು ನಮ್ಮ ಅಂಗಡೀಲಿ ಇಟ್ಕೊಂಡಿದ್ವಿ. ಸೊ ಅವನೇ ನೆನಪಾಗ್ತಾಯಿದ್ದ, ಸೇಮ್ ಸೇಮ್ ಕ್ಯಾಟು. ಆ್ಯಂಡ್ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ತೀಟೆ ಎಲ್ಲ ಮಾಡಿ ಬಂದೆ. ಸಖತ್ತು ಖುಷಿ ಆಯಿತು ಒಂಥರ, ಅದೆಲ್ಲ ನೆನ್ಪು ಬರ್ತಾಯಿತ್ತು ನಮ್ಮ ಅಂಗಡಿ ಟೈಮು, ಅಲ್ಲಿ ಇವನಿದ್ದಿದ್ದು, ನಾವು ಪ್ರತಿ ವೀಕೆಂಡ್ ಹೋಗ್ತಾಯಿದ್ವಿ. ಸೊ ಅದೊಂಥರ ಎಲ್ಲ ಮೆಮೊರೀಸ್ ರೀಕಾಲ್ ಮಾಡಿಕೊಂಡು ಅವನ ಹತ್ರ ಚೆನ್ನಾಗಿ ಆಟ ಆಡ್ಕೊಂಡು ನಂಗೆ ವಾಪಸ್ ಬರೋಕ್ಕೆ ಇಷ್ಟ ಇರಲಿಲ್ಲ. ಹಂಗೂ ಒಂದು ಹತ್ತು ಹದಿನೈದು ನಿಮಿಷ ಅವನ ಹತ್ರ ಹಿಂಗೆ ಕೆಣಕಿ ಆಟ ಆಡಿಸಿ ಆ್ಯಂಡ್ ಇವಾಗ ಮನೆಗೆ ಬಂದ್ವಿ. ನಾವು ಯೂಶ್ವಲಿ ವಾರದಲ್ಲಿ ಒಂದು ಸತಿ ಅಂತೂ ನಾನ್ ವೆಜ್ ಮಾಡೇ ಮಾಡ್ತೀವಿ. ಸುನಿಗೆ ನಾನ್ ವೆಜ್ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ. ಸೊ ನಾನ್ ವೆಜ್ ಅಂದಮೇಲೆ ವೀರುಗೆ ಸಖತ್ ಕೂದಲು ಬಂದ್ಬಿಟ್ಟಿತ್ತು. ದೀಪಾವಳಿಲೇ ಮಾಡ್ಸೋಣ ಅಂದ್ಕೊಂಡ್ವಿ, ಬಟ್ ಆ ಟೈಮಲ್ಲಿ ಕರೆಕ್ಟಾಗಿ ಬರೋಕ್ಕೆ ಆಗಲಿಲ್ಲ, ಏನೇನೋ ಕೆಲಸ ಬಂದ್ಬಿಡ್ತು. ಹಾಗಾಗಿ ಸರಿ ಇವಾಗ ಶಿಫ್ಟ್ ಮಾಡ್ತಾಯಿದ್ದೀವಿ. ಹೆಂಗಿದ್ರು ಇನ್ನೊಂದು ವಾರ ಇದೆ ಅಷ್ಟೇ ನಾವು ಮನೆ ಶಿಫ್ಟ್ ಮಾಡೋಕ್ಕೆ. ಅಲ್ಲಿ ಹೋಗೋ ಮುಂಚೆ ಅವನಿಗೆ ಸ್ವಲ್ಪ ಹೇರ್ ಕಟ್ ಎಲ್ಲ ಮಾಡಿಸ್ಕೊಬಿಡೋಣ ಫ್ರೀಯಾಗಿದ್ದಾಗಲೇ ಅಂದ್ಬಿಟ್ಟು ಇವತ್ತು ಬೆಳಗ್ಗೆನೇ ಕರ್ಕೊಂಡು ಬಂದಿದ್ವಿ. ಈಗ ತುಂಬ ಸೈಲೆಂಟಾಗಿ ಕೂತಿರ್ತಾನೆ, ಅದೊಂದು ಖುಷಿ. ಏನೇ ನಾವು ಹಿಡ್ಕೊಬೇಕು, ನಮ್ಮ ತೊಡೆ ಮೇಲೆ ಕೂಡ್ಸ್ಕೋಬೇಕು ಅಂತ ಇಲ್ಲ. ಅವನು ಸಖತ್ ಸೈಲೆಂಟ್ ಬೇಬಿ ಆ್ಯಂಡ್ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತ ನಾವು ಏನೇ ಹೇಳಿದ್ರು. ನೀವು ತುಂಬ ಹೇಳ್ತೀರ ಅವ್ನು ತುಂಬ ಆಟ ಮಾಡೋದು, ಕಿರ್ಚೋದು, ಕ್ರ್ಯಾಂಕಿ ಆಗಿರೋದೆಲ್ಲ ನಾವು ನೋಡೋದಿಲ್ಲ ವೀರು ಆ ಥರ ಅಂತ. ನನಗೂ ಒಂದೊಂದು ಸತಿ ಅನ್ಸುತ್ತೆ ನಾವೆಲ್ಲೋ ಅದೃಷ್ಟ ಮಾಡಿದ್ದೀವೇನೋ, ಟಚ್ ವುಡ್ ತುಂಬ ಡೀಸೆಂಟ್ ಬೇಬಿ ಆಯಿತಾ. ನಾವು ಅವ್ನು ಹೆಂಗಂದ್ರೆ ಹಂಗೆ ಆಡೋದೆಲ್ಲ ನಾನು ಇಲ್ಲ, ಸ್ವಲ್ಪ ಕ್ರ್ಯಾಂಕಿ ಆದರೆ ಮಲಗಿದ್ಮೇಲೆ ಆ ಹ್ಞೂ ಅಂತಾನೆ, ಅದು ಅಷ್ಟೇ. ಸುಮ್ಮ ಸುಮ್ಮನೆ ಮನೇಲಿ ಜೋರಾಗಿ ಕಿರ್ಚೋದು, ಅಳೋದು ಆ ಥರ ಎಲ್ಲ ಇಲ್ಲ. ಆಮೇಲೆ ಆಟ ಮಾಡೋದು ಎಲ್ಲರೂ ಕರ್ಕೊಂಡು ಹೋದರೆ ಆ ಥರ ಪರ್ಸನ್ ಎಲ್ಲ. ಅವ್ನ ಪಾಡ್ಗೆ ಅವನೊಂಥರ ಚೆನ್ನಾಗಿದೆ. ನಾವಿಬ್ಬರು ಹೇಗೆ ಇದೀವಿ ನೋಡಿ, ನಮ್ಮ ಮಿಕ್ಸ್ ಅದು ಸೇಮ್ ಅದೇ ಥರ ಇರುತ್ತೆ ಅದು ಮಗು. ಸ್ಮೈಲಿಂಗ್ ಆಗಿ ಆ್ಯಂಡ್ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿರ್ತಾನೆ. ಅವನ್ನ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು. ಆ್ಯಂಡ್ ಎಲ್ಲರೂ ನಾನು ಆಲ್ಮೋಸ್ಟ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ಎಲ್ಲ ನೋಡಿದ್ದೀನಲ್ಲ, ಕ ಸುನಿ ಅಂತ ಇರ್ತಾರೆ, ವೀರುನೇ ಎಷ್ಟು ಸೈಲೆಂಟ್ ಇರ್ತಾರೆ, ಅವರೆಲ್ಲ ಹೆಂಗೆ ಆಡ್ತಾ ಇರ್ತಾರಪ್ಪ, ನಮ್ಗೆ ಇವನೇ ಜಾಸ್ತಿ ತೀಟೆ ಅಂತ ಅನಿಸುತ್ತೆ, ಅವರೆಲ್ಲ ಹೆಂಗಪ್ಪ ಅಂತ ಅನ್ನಿಸ್ತಾ ಇರುತ್ತೆ. And one of Veeru favourite ಅಂದರೆ ಗೊಂಬೆ. ಅವಳು ಬಂದ್ಬಿಟ್ರಂತೂ ಇಬ್ಬರು ಫುಲ್ಲು ಲವ್ ಲವ್ವಲ್ಲಿ ಆಟ ಆಡ್ಕೊಂಡು ಚೆನ್ನಾಗಿರ್ತಾರೆ. ಒಟ್ಟಿಗೆ ನೋಡಿ ಒಟ್ಟಿಗೆ ಕೂತ್ಕೊಂಡು ಹಾಲು ಕುಡಿತಾಯಿದ್ರು. ಸೊ ಇದು ಗೋಪಿ ಅಣ್ಣ, ಸೋನು ಆಮೇಲೆ ರಂಜು ಎಲ್ಲ ಮನೆಗೆ ಬಂದಾಗ ಒಂದು ಚಿಕ್ಕ ಕ್ಲಿಪ್ಪಿಂಗು ಸೋನುನೇ ತೆಗ್ದಿದ್ದಿದ್ದು, ಅದು ನೆನಪಿಗೆ ಚೆನ್ನಾಗಿರುತ್ತೆ. ಈ ವ್ಲಾಗಲ್ಲಿ ಅದನ್ನು ಆ್ಯಡ್ ಮಾಡೋಣ. ಇವರಿಬ್ಬರು ಅಷ್ಟು ಚೆನ್ನಾಗಿ ಕುತ್ಕೊಂಡು ಹಾಲು ಕುಡಿತಾ ಇದ್ರಲ್ಲ, ಇವಾಗ ಇನ್ನೊಂದು ಐದು ಹತ್ತು ವರ್ಷ ಬಿಟ್ಟು ಅದನ್ನು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ.
ಚಾಟು
ಏನು ಮಾಡ್ತಾರದು ಅಜ್ಜಿ?
ಸರಿ ಸರಿ.
ಚಜ್ಜಿ ಚಪಾತಿ.
ಆ ನೀನು ಅಜ್ಜಿನ ಯಾವಾಗಲೂ ಏನಂತ ಕರೆಯೋದು?
ಜಿಜಾ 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 ಜಿಜಾ
ಏನು ಒಂದ್ಸತಿ ಕರಿ. ಏ ಅಲ್ಲ, ನೀನು ಅಜ್ಜಿನ ಏನಂತ ಕರೆಯೋದು?
ಜಿಜಾ.
ಯಾಕೆ?
ಸುಮ್ಮನೆ
ಹ್ಮ್ ಏನಂತ ಕರಿಬೇಕು ಅಂತ ಮಮ್ಮ ಹೇಳಿರೋದು ನಿಂಗೆ?
ಚಾಟು ಚಾಟು ದೊಡ್ಡ
ಮಮ್ಮ ನಿಂಗೆ ಏನಂತ ಕರಿ ಅಂತ ಹೇಳಿರೋದು? ಏನಂತ ಕರಿ ಅಂತ ಹೇಳಿರೋದು?
ಅಂಜಿ ಅಂಜಿ
ಆ ಹಾಂ, ನೀನು ಏನಂತ ಕರೀತ್ಯಾ?
ಗಿಜ ಅಂತ
ಯಾಕೆ?
ಸುಮ್ಮನೆ ಸಾಟು
ಏನು ಸುಮ್ಮನೆ? ನಿಂಗೆ ಯಾವ್ದು ಇಷ್ಟ? ಅಜ್ಜಿ ಇಷ್ಟನಾ, ಗಿರ್ಜಾ ಇಷ್ಟನಾ?
ಗಿಜ
ನನ್ನ ಗಂಡ ಕೂಡ ಅವನ ಸರಿ ಕರಿ ಕರಿತಾ ಇರ್ಲಿಲ್ಲಮ್ಮ.
ಸಾಟು ಸಾಟು ಸಾಟು
ಆ?
ನನ್ನ ಗಂಡ ಕೂಡ ಕರಿತಾ ಇರ್ಲಿಲ್ಲ.
ಕಿಚಿದು ಮಲೆ
ಕುಳ್ಳಿಯನು, ಹ್ಞೂ
ಗಿರ್ಜಾ ಅಂತ.
ಕಿಚಿದು ಮಲೆ
ಕುಳ್ಳಿಯನವನು.
ಹ್ಮ್
ಕಿಚಿದು ಮಲೆ ಕಿಚಿದು
ಆಗ ಏನನ್ನ ಬಾಗಿಲು ತೆಗಿಲಿಲ್ಲ ಅಂದರೆ
ಹ್ಮ್
ಕಿಚಿದು ಗಿಜಂಬ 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 ಕಿಚಿದು ಮ ಸಾಟು ಸಾಟು ಸಾಟು
ಅವಾಗ ಜೋರಾಗಿ ಹಿಂಗೆ ಕೂಗ್ಕೊಳೋ ನಿಂಗೆ ಹಿಂಗೆ. ಹ್ಞೂ ಹ್ಞೂ ಚಿಕ್ಕದು ಸರಿ. ಹ್ಞೂ ಆಯ್ತು ಬಿಡು, ಸರಿ ಸರಿ, ಬೇಡ ಲಾಸ್ಟಲ್ಲಿ ಮಾಡ್ತೀನಿ ಸುಮ್ಮನೆ.
ಸಾಟು ದೊಡ್ಡ
ಚಿಕ್ಕದು ನಿಂಗೆ ಸರಿನಾ? ಇದು ಅಪ್ಪ ಪಾಪ ಪಪ್ಪಗೆ ನಿಂಗೆ ಲಾಸ್ಟಲ್ಲಿ ಮಾಡ್ತೀನಿ.
ನನಗೆ
ಪಪ್ಪ ಏನ್ ಮಾಡ್ತೈತೆ?
ಕ್ಯಾಶ್ ಮಾಡ್ತಾ.
ಕೆಲಸ ಮಾಡ್ತೈತಾ? ಕೂಕು.
ಮೊಟ್ಟೆ ಬಾಸಿಟ್ಟು ಪಾಪ ಕಿಚಲ್ಲಿ ಮಾತಾಡ್ತು.
ಹೌದಾ? ಹೌದಾ? ಮಲ್ಕೊಡೈತಾ?
ಏನು ಮಾಡ್ತೀಯಾ?
ಹಾಂ,
ನಾನೇ ಇಲ್ಲ ಮಾಡ್ತೀನಿ.
ಬೇಡ, ನಾನೇ ವಿಡಿಯೋ ಮಾಡ್ಕೋತೀನಿ.
ಸಾಟು ಸಾಟು
ಸರಿ ಸರಿ, ಇದು ಪಪ್ಪಾಗಿದು,
ಪಪ್ಪಂಗೆ ದೊಡ್ಡ ಚಪಾತಿ, ನಿಂಗೆ ಚಿಕ್ಕ ಚಪಾತಿ ಮಾಡ್ಕೊಡುತ್ತೆ ಇರು.
ನಿನಗೆ ಲಾಸ್ಟಲ್ಲಿ ಮಾಡ್ತೀನಿ ಪುಟ್ಟು.
ಓಕೆ,
ಸಾಟು
ಸರಿ ಮಾಡ್ಕೊಡ್ತೀನಿ.
ಸಾಟು ಸಾಟು
ಸರಿಯಪ್ಪ, ಮಾಡ್ಕೊಡ್ತೀನಿ ನಿನಗೆ. ಗ್ಯಾಸೆಲ್ಲ ಅದೆಲ್ಲ ಮುಟ್ಬಾರ್ದು.
ಮುಟ್ಟಂಗಿಲ್ಲ, ನೋ ಟಚಿಂಗ್
ಅಯ್ಯೋ
ಚಿಕ್ಕಿದು ಮಾಡು ಚಿಕ್ಕಿದು.
ಮಾಡುತ್ತೆ ನೀನು, don't touch.
ಪಾಪ ಕೂಕು ಬಂದ್ಬಿಡೋದು.
ಏನು ಹೇಳು? Don't touch, ಗೊತ್ತಾಯ್ತಾ?
ನಮ್ಮಯ್ಯ ಚಪಾತಿ.
ನಮ್ಮ ಮನೇಲಿ ಚಪಾತಿ.
ಕರಿ ಎಲ್ಲರನ್ನು ಏನಂತ ಕರಿಬೇಕು?
ಪಾಪ ಗಿಜಾ ಮಮ್ಮ
ಹಂಗಲ್ಲ ಹಂಗಲ್ಲ, ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ ಅಂತ ಹೆಂಗೆ ಕರಿಯೋದು?
ಊಟ ಮಾಡಿವ.
ಏನು ಮಾಡಿದ್ದೀರಾ ನಿಮ್ಮ ಮನೇಲಿ?
ದೋಸೆ ದೋಸೆ
ಏಯ್ ಚಪಾತಿ
ಅಲ್ಲಿ ಫೋಟೋಲಿರೋದು ಯಾರಪ್ಪ?
ಚಪಾತಿ. ಅಮ್ಮ ತಪ್ಪ ತಾತ ಬಾಡಿಗೆ
ಅದು ಮಾತ್ರ ಕರೆಕ್ಟಾಗಿ ಹೇಳ್ತೀಯ. ಹನುಮಂತಪ್ಪ ಅಂತ ಆತ.
ಹನುಮಂತ
ಸಾಟು
ನೀನು ನೋಡಿದ್ಯಾ ಹನುಮಂತಪ್ಪ ತಾತನ?
ನೋಡಿದ್ಯಾ?
ಸಾಟು
ನೋಡಿದ್ಯಾ?
ನೀನು ನೋಡಿದ್ಯಾ
ಸಾಟು ಸಾಟು.
ಹಾಂ ಸರಿ,
ವೀರ? ನೀನು ಹನುಮಂತಪ್ಪ ತಾತ ನೋಡಿದ್ಯಾ?
ಹ್ಞೂ ಹ್ಞೂ
ಹಾ, ಎಲ್ಲಿ ನೋಡಿದ್ಯಾ?
ನೋಡಿದ್ಯಪ್ಪ.
ಹ್ಞೂ
ಎಲ್ಲಿ ನೋಡಿದ್ಯಾ?
ಬೆಳಿಗ್ಗೆ ನೋಡಿ.
ಬೆಳಿಗ್ಗೆ
ಬೆಳಗ್ಗೆ ನೋಡ್ದ? ಫೋಟೋಲಲ್ಲ, ರಿಯಲ್ ಆಗಿ ನೋಡಿದ್ಯಾ? ಹ್ಮ್
ಅಲ್ಲೇ ಅಲ್ಲೇ ಅಲ್ಲೇ
ತಾತನ ಹತ್ರ ಮಾತಾಡಿದ್ಯಾ?
ಅಲ್ಲೇ
ತಾತನ ಹತ್ರ ಮಾತಾಡಿದ್ಯಾ? ನಾನು ಕೇಳಿದ್ದು ಕೇಳು. ಅಲ್ಲ, ನಾನು ಕೇಳಿದ್ದಕ್ಕೆ ಆನ್ಸರ್ ಮಾಡಿ. ತಾತನ ಹತ್ರ ಮಾತಾಡಿದ್ಯಾ? ಏನಂತ ಮಾತಾಡಿದ್ಯಾ?
ಜಂಬ
ಹಾಂ
ಯಾಜಿಜಿ ಅಜಿಜಿ
ಹಾಂ ಅಲ್ಲ, ತಾತ ಹತ್ರ, ಹನುಮಂತಪ್ಪನ ತಾತ ಹತ್ರ.
ಅಮಟಪ
ಹ್ಞೂ, ಏನಂತ ಮಾತಾಡಿದ್ಯಾ
ಗಿಜಮೇಬ ಒಡಿತೆಯ ಗಿಜ
ಅಂತ ಹೇಳಿದ್ಯಾ?
ಅಮ್ಮ ಅಮಟಪ ಒಡಿತೆಯ.
ಅಲ್ಲಿ ಅವನೇನಂತ, ಹನುಮಂತಪ್ಪ ಬಗ್ಗೆ ಜಮ ಹೊಡಿತೈತೆ ಅಂತ.
ಯಾವ ಹೊಡೆದೆ ನಾನು?
ಹಾಂ,
ನೋಡಿ ಅಜಿಜಿ ಅಮ್ಮ ಅಮ್ಮ ಅಮಟಪ ಒಡಿತೆಯ ನಿನ್ನೆ ಇಲ್ಲ
ಯಾರು ಹೊಡಿತೈತೆ ನೀ ಅಜ್ಜಿಗೆ?
ಅಮಟಪ ಒಡಿತೆಯ.
ಸುನಿಯ ಸುನಿಯ, ಈ ಬಾರೋ ಇಲ್ಲಿ ಒಂದ್ ನಿಮಿಷ.
ಹನುಮಂತಪ್ಪ ನಿಮ್ಮ ಅಮ್ಮಂಗೆ ಹೊಡಿಯುತ್ತಂತೆ.
ಪಪ್ಪ ಗಿಜಂಬ ಹೊಡಿತೆಯ ನನಗೆ ನೀನು ಬಸುವ.
ನೀನು ಬಾರ್ಸು ಬಾ ಅಂತ. ಬಾರಿ ಇದೆಯಾ ವೀರು ನೀನು? ನೀನು ಜಾಸ್ತಿ ಕಿಲಾಡಿ ಇದೆಯಾ ನೀನು, ಕಿಲಾಡಿ.
ಸಾಕು ಬಿಡು, ಸಾಕು ಬಿಡು, ಸಾಕು ಸಾಕು
ಸಾಕು, ಕರೆಕ್ಟಾಗಿ ಹೇಳ್ಬೇಕು.
ಸಾಕು ಅನ್ನು.
ಸಾಕು. ಅದಕ್ಕೆ ಹೊಡಿತೆ.
ಸಾಕು ಅಲ್ಲ, ಸಾಟು ಅಲ್ಲ, ಸಾಕು ಕು ಸಾಕು.
ಸಾಕು.
ಅದಿತಿ ಹೊಡೆದ್ಲ ವೀರು ನಿಂಗೆ? ಹಾಂ, ಏನು ಹೇಳಿದ್ ನೀನು? ಹಾಂ,
ಗುಮ್ಮ ಬರ್ತೈತೆ, ಇರ್ಕೊಂತೀನಿ ನೋಡು ನೋಡು.
ಏನು ಮಾಡ್ತಾವ ನಾನು
ಹಸಿತು ಕೈಯಲ್ಲಿ.
ವೀರ? ಗಾಯ್ಸ್, ಇವತ್ತು ನಮ್ಮ ಮನೇಲಿ ಸೆಟ್ ದೋಸೆ, ಇನ್ಸ್ಟೆಂಟ್ ಸೆಟ್ ದೋಸೆ ನಾನೇ ಮಾಡಿರೋದು ರುಬ್ಬಿಟ್ಟು. ಅಂದರೆ ನಾವು ಇರೋದೇ ಮೂರು ಜನ ಅಲ್ವಾ, ನಾನು ನಮ್ಮ ಅತ್ತೆ ಸುನಿ, ವೀರು ಒಂದು ಚಿಕ್ಕದಾದರೆ ಸಾಕು. ಸೊ ಹಾಗೆ ಸ್ವಲ್ಪ ಮಾಡ್ಕೊಂಡಿದ್ದೆ. ನಿಮ್ಗೆ ಹೆಂಗೆ ಇದು ಮಾಡೋದು ಅಂತ ಬೇಕು ಅಂದರೆ ಹೇಳಿ. ರಾತ್ರಿ ನೆನೆಸಿ ಅದು ಅದು ಇದು ಎಲ್ಲ ಏನೂ ಇಲ್ಲ, ಬೆಳಗ್ಗೆ ಎದ್ದು ಸೆಟ್ ದೋಸೆ ಬೇಕು ಅಂದರೆ ಮಾಡ್ಕೊಂಬಿಡ್ಬೋದು. ಹೆಂಗೆ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ವಾವ್, ನೋ ಅಕ್ಕಿ, ನಥಿಂಗ್. ಆ್ಯಂಡ್ ಅದಕ್ಕೆ ಚಿಕನ್. ಇವತ್ತು Sunday, Sunday special chicken chicken set dosa. ಒಳ್ಳೆ ಕಾಂಬಿನೇಷನ್. ಯಾಕೆ ಕೇಳ್ತೀರಾ? ತಿಂತಾಯಿದ್ರೆ ಇನ್ನೂ ತಿಂತಾನೇ ಇರ್ಬೇಕನ್ಸುತ್ತೆ. ಇದು ಬೇಯ್ಲಿ, ಬೇಯ್ದ್ಮೇಲೆ ತೋರಿಸ್ತೀನಿ ಹೆಂಗೆ ಬರುತ್ತೆ ಅಂತ.
ಹೆಂಗಿದೆ ಬೇಬಿ?
ಚೆನ್ನಾಗಿದೆ.
ಹಾಂ, ಚೆನ್ನಾಯ್ತಾ ಚಿಕ್ಕಿ? ಹಾಂ, ಚೆನ್ನಾಯ್ತಾ?
ಕಾಂಬಿನೇಷನ್ ಚೆನ್ನಾಗಿದೆ. ಹೋಟ್ಲ್ ಹೋಟ್ಲಲ್ಲಿ ತಿಂದಂಗೆ.
ಹೆಂಗೈತೆ?
ಹೋಟ್ಲ್ ಹೋಟ್ಲಲ್ಲಿ.
ಹೋಟ್ಲು ಹೋಟ್ಲು ಫುಲ್ ಖುಷಿ. ಚೆನ್ನಾಗಿದ್ಯಾ ಅತ್ತೆ?
ಹ್ಞೂ
ಬಂದು ಚೆನ್ನಾಗಿದ್ಯಾ? ಕಾಂಬಿನೇಷನ್ ಚೆನ್ನಾಗಿದ್ಯಾ?
ಬಿಸಿ ಇರುತ್ತಾ?
ನಮ್ಮಪ್ಪ ಬಂದಿಲ್ಲ, ಸಂಜೆ ಬರ್ತೀನಿ ಅಂತ ಅಂದರು. ಸೊ ಅವರು ಬಂದಾಗ ಮಾಡಿಕೊಡ್ಬೇಕು. ನೋಡಿ ಹೆಂಗಿರುತ್ತೆ, ಫುಲ್ ಫ್ಲಫಿ. ಇಲ್ಲಿ ನೋಡಿ ಗೊತ್ತಾಗುತ್ತಾ? Full good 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 ಈ ಥರ ಬರ್ಬೇಕು ಸೆಟ್ ದೋಸೆ, ಆವಾಗ ಸಖತ್ತಾಗಿರುತ್ತೆ. ಹಾಗೆ ಇನ್ನೊಂದು ಹಾಕ್ತೀನಿ. ಖಾಲಿ ಆಗೋಯ್ತು, ಇನ್ನೊಂದು ಎರಡು ಆಗುತ್ತೆ ಅಷ್ಟೆ. ಆ್ಯಂಡ್ ಇದೊಂದು ಏನಂದರೆ ಇದು ಮಾಡಬಾರ್ದು, ಚುಕ್ಕು ಚುಕ್ಕು ಮಾಡಬಾರ್ದು, ಹಿಂಗೆ ಹಾಕ್ಬಿಟ್ಟು ಬಿಟ್ಬಿಡಬೇಕು ಅಷ್ಟೇ. ಆ್ಯಂಡ್ ಇನ್ನೊಂದು ಏನೇನಂದರೆ ತುಪ್ಪ, ಮನೆಯಲ್ಲೇ ಮಾಡಿರೋ ತುಪ್ಪ ಹಾಕಿದ್ರೆ ಆಯಿತು. ಮತ್ತೆ ಹಾಕ್ಬಿಡ್ಬೇಕು.
ಹೆಂಗೆ ಬೇಕು?
ನೀರು ಬರಲೇ ಇಲ್ಲ ಅಲ್ವಾ ಅಭಿ?
ಹ್ಞೂ ಹ್ಞೂ
ಹ್ಞೂ, ಸಾಕಮ್ಮ ನನಗೆ.
ರೈಸು ಇದೆ ಅಭಿ, ರೈಸ್ ತಿಂತೀನಿ ಅಂದರೆ ರೈಸ್ ಹಾಕ್ಕೊಡ್ತೀನಿ.
ಸಖತ್ತಿದೆ.
ನಿಮ್ಗೆ ಹಾಕ್ಲತ್ತೆ ರೈಸು?
ಹ್ಞೂ, ನಂಗೆ ಸಾಕಮ್ಮ ಎಲ್ಲ.
ಓಕೆ ನೋಡಿ, ಸ್ವಾತಿ ದೋಸೆಲೆಲ್ಲ ಎಕ್ಸ್ಪರ್ಟು. ದೋಸೆಲೆ ಅಂತಲ್ಲ, ಎಲ್ಲ ಮಾಡ್ತೀನಿ. ಅದೇ ರೆಸಿಪಿ ಶೂಟ್ ಮಾಡೋದು ಮರ್ತೋಗ್ಬಿಡ್ತೀನಿ. ಆಮೇಲೆ ನಾನು ಯೂಶ್ವಲಿ ಮಾಡಲ್ವಲ್ಲ, ಮಾಮೂಲಿ ಮಾಡೋ ಬರೋದಲ್ಲಿ ಮರ್ತೋಗ್ಬಿಡ್ತೀನಿ. ಸೂಪರ್.
ಆ್ಯಂಡ್ ಇಲ್ಲಿ ನೋಡ್ಬೋದು ವೀರು ಮತ್ತು ನಮ್ಮ ಅತ್ತೆ ಇಬ್ಬರೂ ಡ್ರಾಯಿಂಗ್ ಮಾಡ್ತಾಯಿದ್ರು. ವೀರು ನಮ್ಮ ಅತ್ತೆ ಕೈಯಲ್ಲಿ ಡ್ರಾಯಿಂಗ್ ಮಾಡಿಸ್ತಾ ಇದ್ದ, ಚೆನ್ನಾಗಿತ್ತು. ಆ್ಯಂಡ್ ಅವಾಗಲೇ ಹೇಳ್ದಂಗೆ ನಾನು ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳಿದ್ದೆ. ಲಾಸ್ಟ್ ವೀಡಿಯೋದಲ್ಲಿ ಒಬ್ರು ಯಾರೋ ಈ ಥರ ಕಮೆಂಟ್ ಹಾಕಿದ್ರು, ನಿಮ್ಮ ಅಮ್ಮನೇ ಬಂದು ನಿಮ್ಮ ಅತ್ತೆಗೆ ಬುದ್ಧಿ ಕೊಟ್ಟಿರ್ಬೋದು ನಿಮ್ಮ ಜೊತೆ ಇರೋದಕ್ಕೆ ಅಂತ ಹೇಳಿದ್ರು. ಅದು ನೋಡಿದಾಗ ಒಂಥರ ಅನ್ನಿಸ್ತು. ಅದಕ್ಕೆ ಒಂದು ಸ್ವಲ್ಪ ಜನ ರಿಪ್ಲೈ ಕೂಡ ಕೊಟ್ಟಿದ್ರಿ. ನನಗೇನು ಅನ್ನಿಸ್ತು ಅಂತ ಹೇಳ್ತೀನಿ. ಈಗ ನಾವು ಮನೆ ಬಂದು ನಮ್ಮ ಅತ್ತೆಗೆ ಬುದ್ಧಿ ಕೊಟ್ಟಿದ್ದಾರೆ ಅಂತ ಹೆಂಗೆ ಹೇಳೋದು, ನೀವು ಅದು ಹೆಂಗೆ ಹೇಳ್ತೀರಾ ಅಂತ ನನಗೆ ಗೊತ್ತಿಲ್ಲ. ಬಟ್ ಏನಂದರೆ ಲೈಫಲ್ಲಿ ಎಲ್ಲರೂ ಒಂದೇ ಥರ ಇರೋಕ್ಕಲ್ಲ. ಇವಾಗ ಈ ವರ್ಷ ಇದ್ದಂಗೆ ನೀವು ನೆಕ್ಸ್ಟ್ ವರ್ಷ ಇರಲ್ಲ. ನೆಕ್ಸ್ಟ್ ವರ್ಷಕ್ಕೆ ನೀವು ಇನ್ನೂ ಒಂಚೂರು ಮೆಚೂರ್ ಆಗಿರ್ತೀರ, ನಿಮ್ಗೆ ಇನ್ನೂ ಚೆನ್ನಾಗಿ ಬುದ್ಧಿ ಬಂದಿರುತ್ತೆ. ಒಂದು ಐದು ವರ್ಷದ ಹಿಂದೆ ನೋಡಿ ನೀವು ಎಷ್ಟು ದಡ್ಡರಾಗಿದ್ದರೆ, ಇವಾಗ ನೋಡಿದ್ರೆ ನೀವು ಎಷ್ಟು ಬುದ್ಧಿವಂತರಾಗಿರ್ತೀರ, ಎಷ್ಟೋ ವಿಷಯ ಕಲ್ತಿರ್ತೀರ ಆ್ಯಂಡ್ ಎಷ್ಟೋ ನೀವು ಬೆಟರ್ ಆಗಿರ್ತೀರ ಪರ್ಸನಲ್ಲಿ. ಸೊ ಆ ಥರ ಆಗಿರುತ್ತೆ ಅಷ್ಟೇ. ಅದಕ್ಕೆ ನಮ್ಮ ಅಮ್ಮನೇ ಬಂದು ಅವ್ರಿಗೆ ಬುದ್ಧಿ ಕೊಡುವಂಥ ಅವಶ್ಯಕತೆ ಎಲ್ಲ ಏನೂ ಇಲ್ಲ. ಅದೆಲ್ಲ ನೀವು ನೀವು ಹೇಳೋ ಒಂದು ರೀತಿ ಇರುತ್ತೆ ಅಷ್ಟೇ. ನನಗೇನೋ ಅದು ಇಷ್ಟ ಆಗಲಿಲ್ಲ.
ಇವಾಗ ನಾವು ಮದುವೆ ಆಗೋಷ್ಟ್ರಲ್ಲಿ ಅವ್ರ ಇದ್ದಿದ್ದ ಥರನೇ ಬೇರೆ. ಆ್ಯಂಡ್ ಅವಾಗ ಬಾಂಡಿಂಗ್ ಇರಲ್ಲ, ಅವ್ರ ಮೈಂಡಲ್ಲಿ ಏನಿತ್ತೋ ಅವಾಗ ಹೆಂಗಿತ್ತೋ ಏನೋ ಗೊತ್ತಿಲ್ಲ. ಆ್ಯಂಡ್ ನಾನು ಅವಾಗ ಅಷ್ಟು ಇವಾಗಿರೋ ಅಷ್ಟು ಮೆಚ್ಯೂರ್ ಅಲ್ಲ, ಬರೀ ಟ್ವೆಂಟಿ ಒನ್ ಇಯರ್ಸ್ ಓಲ್ಡ್ ಹುಡುಗಿ, ಯಾವಾಗ ತಾನೇ ಕಾಲೇಜ್ ಬಿಟ್ಟಿರೋ ಹುಡುಗಿ ಹೇಗಿರ್ತಾಳೆ ಅಲ್ವಾ, ಸೊ ಫುಲ್ ಆಫ್ ಆ್ಯಟಿಟ್ಯೂಡ್ ಆ ಥರ ಹುಡುಗಿ ಆಗಿದೆ. ಆ್ಯಂಡ್ ಅವ್ರಿಗೆ ಅವ್ರದ್ದೇ ಆದ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅದನ್ನು ರೀಚ್ ಆಗದೆ ಇದ್ದಿರ್ಬೋದು. ಇವಾಗ ನಾನು ಮೆಚ್ಯೂರ್ ಆಗಿದ್ದೀನಿ ಆ್ಯಂಡ್ ನನ್ನ ಬುದ್ಧಿ ನನಗಿವಾಗ ಗೊತ್ತಾಗಿದೆ ಆ್ಯಂಡ್ ನನಗೆ ಇವಾಗ ಫ್ಯಾಮಿಲಿ ವ್ಯಾಲ್ಯೂಸ್ ಎಲ್ಲ ಗೊತ್ತಿದೆ. ಸೊ ಅದರಿಂದ ಇವಾಗ ನಮ್ಮ ಬಾಂಡಿಂಗ್ ಚೆನ್ನಾಗಾಗಿದೆ. ಸೊ ಅದರಿಂದ ಕೂಡ ಇವಾಗ ನಾವು ಇನ್ನೂ ಬೆಟರ್ ಆಗಿರಬೇಕು. ನನಗೂ ಒಂದು ಮಗು ಇದ್ದಾನೆ ಆ್ಯಂಡ್ ಅವ್ನ ಫ್ಯೂಚರ್ ನೋಡಬೇಕು, ಅವ್ನಿಗೆ ನಾವು ಏನು ಹೇಳ್ಕೊಡ್ತೀವಿ ಆ ಥರ ಎಲ್ಲ ನನಗೂ ಬುದ್ಧಿ ಬಂದಿದೆ. ಹಂಗೆ ಲೈಕ್ ವೈಸ್ ನಮ್ಮ ಅತ್ತೆಗೂ ಕೂಡ ಅದೇ ಥರ ಆಗಿರ್ಬೋದು. ಆವಾಗ ಅವರ ಥಿಂಕಿಂಗ್ ಬೇರೆ ಥರ ಇರ್ಬೋದು, ಇವಾಗ ಅವ್ರಿಗೆ ಬೇರೆ ಥರ ಮನಸ್ಸಲ್ಲಿ ಅನಿಸಿರ್ಬೋದು, ಚೆನ್ನಾಗಿರಬೇಕು ನಮ್ಮ ಮಗು ಜೊತೆ, ನನ್ನ ಮಗನ ಜೊತೆ, ಮೊಮ್ಮಗು ಜೊತೆ ಅಂತ ಖುಷಿಯಾಗಿರ್ಬೋದು. ಸೊ ಇದು ನನ್ನ ಪರ್ಸ್ಪೆಕ್ಟಿವ್. ಆ್ಯಂಡ್ ನಿಮಗೆ ನಮ್ಮಮ್ಮ ಒಂದು ಬುದ್ಧಿ ಹೇಳಿದ್ರು ಅನ್ನೋ ಥರ ಎಲ್ಲ ಅನ್ಸಿತ್ತು ಅಂದರೆ ಅದು ಸುಮ್ಮನೆ ನೀವು ಅಂದ್ಕೊಂಡು ಸುಮ್ಮನೆ ಆಗೋದು ಬೆಟರು. ಒಂದು ಸುಮ್ಮನೆ ಕಮೆಂಟ್ ಹಾಕೋದ್ರಿಂದ ಏನೂ ಸಿಗೋದಿಲ್ಲ. ಬಟ್ ಅದನ್ನು ಓದಿದಾಗ ಮೇ ಬಿ ಆ ಪರ್ಸನ್ಗೆ ಹರ್ಟ್ ಆಗಿರ್ಬೋದು. ಸೊ ಈ ಥರ ಕಮೆಂಟ್ ಹಾಕೋದನ್ನ ನಿಲ್ಲಿಸ್ಬಿಡಿ, ಅದು ಅಷ್ಟು ಸರಿ ಬರೋದಿಲ್ಲ. ಅದು ಬಿಟ್ಟು ಇನ್ನೊಂದು ಕಮೆಂಟ್ ಹಾಕಿದ್ದಾರೆ ಅಂದರೆ ಅದು Archana Archana four one double six ಅಂತ. ನಾನು ಇಷ್ಟು ಫುಲ್ಲು ಡೀಟೇಲಾಗಿ ಹೆಸರೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ನೀವು ಕಮೆಂಟ್ ಕೂಡ ನೋಡ್ಬೋದು. ನಿಮ್ಮ ಅಮ್ಮನ ಜೊತೆ ಇರೋ ಹಣೆ ಬರಹ ಇಲ್ಲ ನಿಮಗೆ, ಪಾಪ ಅತ್ತೆ ಜೊತೆ ಆದರೂ ಚೆನ್ನಾಗಿರಿ ಅಂತ ಒಂಥರ ನಕ್ಕೊಂಡು ಸರ್ಕ್ಯಾಸ್ಟಿಕ್ಕಾಗಿ ಕಿಂಡಲ್ ಥರ ಕಮೆಂಟ್ ಹಾಕಿದರು. ಇದನ್ನು ನೋಡಿದ ತಕ್ಷಣ ನಂಗೆ ಒಂಥರ ನಿಜ ಬೇಜಾರಾಗೋಯ್ತು. ಟು ಬಿ ಫ್ರ್ಯಾಂಕ್ ನಾನು ನಿಜ ಹೇಳ್ತೀನಿ, ಯಾಕಂದರೆ ನಾವೇನೋ ಮಾಡ್ತಾಯಿರ್ತೀವಿ, ಯಾವಾಗೋ ಕಮೆಂಟ್ ತೆಗ್ದಿರ್ತೀವಿ, ಯಾವಾಗ ಅದು ನೋಡಿದಾಗ ಆ ಥರ, ಅದರಲ್ಲೂ ಈ ಥರ ವಿಷಯದಲ್ಲಿ ಒಬ್ಬರು ಕಿಂಡಲ್ ಮಾಡ್ತಾರೆ ಅಂದರೆ ಅವ್ರ ಮೆಂಟಲ್ ಸ್ಟೆಬಿಲಿಟಿ ಹೇಗಿದೆ ಆ್ಯಂಡ್ ಅವ್ರು ಎಂಥ ಪರ್ಸನ್ ಅಂತ ಗೊತ್ತಾಗುತ್ತೆ. ಬಟ್ ನಾವು ನಮಗೆ ಎಷ್ಟು ಆ ಒಂದು ಎಮೋಷನ್ ಇರುತ್ತೆ, ಈ ಥರ ಒಬ್ಬರು ಹೇಳಿದಾಗ ಅದು ಎಷ್ಟು ಮನ್ಸಿಗೆ ಚುಚ್ಚುತ್ತೆ, ಅದು ಒಂದು ದಿನಕ್ಕೆ ಹೋಗಲ್ಲ ಅದು, ಆಯಿತಾ. ಇವರು ಟೂ ಡೇಸ್ ಬ್ಯಾಕ್ ನನಗೆ ಈ ಕಮೆಂಟ್ ಹಾಕಿದ್ರು, ಬಟ್ ಇವಾಗಲೂ ನಾನು ಆನ್ಸರ್ ಮಾಡುವಾಗ ನಂಗೆ ಬೇಜಾರಾಗ್ತಾಯಿದೆ. ಬೇಜಾರಾಗಿ ನಾನು ಅತ್ತಿ ಇವು ನನ್ನ ಕಣ್ಣೀರು ಶಾಪ ಇವ್ರಿಗೆ ತಟ್ಟುತ್ತಲ್ಲ, ಆವಾಗ ನಾನು ನೋಡ್ತೀನಿ ಇವ್ರ ಹಣೆ ಬರ ಹೇಗಿರುತ್ತೆ ಏನು. ಅವ್ರಿಗೆ ಒಂದಿದು ಚಿಕ್ಕ ವಿಷಯ ಆಗಿ ಒಂದು ಕಮೆಂಟ್ ಹಾಕಿರ್ಬೋದು, ಬಟ್ ಅದು ನಮ್ಗೆ ಎಷ್ಟು ಹರ್ಟ್ ಆಗಿರುತ್ತೆ ಅನ್ನೋದು ಮ್ಯಾಟ್ರ್ ಅಲ್ವಾ. ನೀವೇ ಹೇಳಿ, ಈ ಥರ ವಿಷಯದಲ್ಲೆಲ್ಲ ಅವರು ನನ್ನ ಹಣೆ ಬರ ವಿಷಯ ಎಲ್ಲ ಮಾತಾಡ್ತಾರೆ ಅಂದರೆ ಹೇಗಿರುತ್ತೆ? ನಾವು ನಾವು ಅಮ್ಮನ ಕಳ್ಕೊಂಡು ನೋವಲ್ಲಿ ಎಷ್ಟಿದ್ದೀವಿ ಅನ್ನೋದು ನಮಗೆ ಗೊತ್ತು. ನಾವು ನಾವು ಏನು ಮಾಡಿದ್ವಿ, ಈ ಜನ್ಮದಲ್ಲಿ ಮಾಡಿದ್ವಾ, ಹೋದ ಜನ್ಮದಲ್ಲಿ ಮಾಡಿದ್ವಾ, ಅದೆಲ್ಲ ನಮಗೆ ಗೊತ್ತಿಲ್ಲ. ಆ್ಯಂಡ್ ಒಬ್ಬರು ಬಂದು ನಮ್ಗೆ ಹಿಂಗೆ ಹೇಳ್ತಾರೆ ಅಂದರೆ ನಮ್ಗೆ ಅದು ಎಷ್ಟು ಹರ್ಟ್ ಆಗಿರುತ್ತೆ ಅನ್ನೋದು ನೀವು ನೋಡಬೇಕು, ಆಯಿತಾ. ನಾನು ಒಂದೇ ಹೇಳೋದು ಅರ್ಚನಾ, ನನಗನ್ಸುತ್ತೆ ನೀವು ಮೆಂಟಲಿ ಸ್ಟೆಬಲ್ ಇಲ್ಲ, ನೀವು ಯಾರು ಒಬ್ಬರು ಒಳ್ಳೆಯ ಪ್ರೊಫೆಷ್ನಲ್ ಹತ್ರ ತೋರಿಸ್ಕೊಳ್ಳಿ, ಆಯಿತಾ. ಒಬ್ರಿಗೆ ನೀವು ಹಣೆ ಬರೋದ ಬಗ್ಗೆ ಎಲ್ಲ ಮಾತಾಡ್ತೀರಾ ಅಂದರೆ ನಿಮ್ಮ ಹಣೆ ಬರನೂ ಕರ್ಮ ರಿಟರ್ನ್ ಆಗುತ್ತೆ, ಆಯಿತಾ. ನೀವೇನು ಭಾರಿ ಒಳ್ಳೆಯವರಾಗಲ್ಲ. ಈ ಥರ ಒಂದು ಕಮೆಂಟ್ ಹಾಕಿ ಒಬ್ರನ್ನ ಹರ್ಟ್ ಮಾಡ್ತಾ ಇದ್ದೀರಾ ಅಂದರೆ ನೀವೆಂಥ ಪರ್ಸನ್ ಅನ್ನೋದು ಗೊತ್ತಾಗುತ್ತೆ, ಆಯಿತಾ? ಇನ್ನೂ ನನಗೆ ಏನೇನೋ ಇವ್ರಿಗೆ ಹೇಳಬೇಕು, ಬೈಬೇಕು ಅಂತ ಇದೆ, ಬಟ್ ರೈಟ್ ನಾವು ನಂಗೆ ನಿಜವಾಗ್ಲೂ ಆ ಒಂದು ಬಾಯಿಗಲ್ಲಿ ಹೇಳೋಕ್ಕೆ ಇದಿಷ್ಟ ಇಲ್ಲ. ಇರ್ಬೋದೇನೋ ನೋಡಿ, ನೀವು ಹೇಳಿರೋದು ನಿಜ ಇರ್ಬೋದು. ನಮ್ಮ ಹಣೆ ಬರ ಸರಿ ಇರಲಿಲ್ಲ, ನಮ್ಮನ್ನ ನಾನು ಮೂವತ್ತು ವರ್ಷಕ್ಕೆ ಕಳ್ಕೊಳಂಗಾಯಿತು, ಈ ಒಂದು ನಿಮ್ಮ ಹತ್ರ ಎಲ್ಲ ಅನ್ನಿಸ್ಕೊಳ್ಳೋಂಗಾಯಿತು. ಏನೋ ನೀವು ಹೇಳೋದು ನಿಜಾನೇ, ನನ್ನ ಹಣೆ ಬರ ಸರಿ ಇಲ್ಲ. ನಮ್ಮ ಅತ್ತೆ ಜೊತೆ ಚೆನ್ನಾಗಿದ್ದೀನಿ, ನೋಡೋಣ ಲೈಫಲ್ಲಿ ಇನ್ನೂ ಏನೇನಾಗುತ್ತೆ, ನಿಮ್ಮಂಥವ್ರು ಇನ್ನೂ ಬಂದು ನನಗೇನೇನು ಅನ್ಬೇಕಿರುತ್ತೆ ಅನ್ನೋದೆಲ್ಲ ನಾನು ನೋಡ್ತೀನಿ. ಸೊ thank you ಇಷ್ಟೊಂದು ಸರ್ಕ್ಯಾಸ್ಟಿಕ್ ಆಗಿ ಕಿಂಡಲಾಗಿ ಕಮೆಂಟ್ ಮಾಡಿರೋಕ್ಕೆ thank you so much Archana. Sorry, ಬೇಜಾರು ಮಾಡ್ಕೊಬೇಡಿ. ಇವಾಗ ಕೇಳ್ಬೋದು, ಸ್ವಾತಿ ನಿಮ್ಗೆ ಇಷ್ಟೊಂದು ಪಾಸಿಟಿವ್ ಕಮೆಂಟ್ ಬರುತ್ತೆ, ನೀವು ಯಾಕೆ ಈ ನೆಗೆಟಿವ್ ಕಮೆಂಟ್ಗೆ ಆನ್ಸರ್ ಮಾಡಿ ಬೇಜಾರು ಮಾಡ್ಕೋತೀರಾ ಅಂತ. ನನಗೂ ಗೊತ್ತಿಲ್ಲ, ಬಟ್ ನನಗನ್ಸುತ್ತೆ ನಾನಿವಾಗಿರೋ ಆ ಒಂದು ಎಮೋಷ್ನಲ್ ಸ್ಟೇಜಲ್ಲಿ ಈ ಥರದ್ದೆಲ್ಲ ನೋಡಿದಾಗ ಆ ಒಂದು ದುಃಖ ತಡೆಯೋಕ್ಕಾಗಲ್ಲ, ಅದೆಲ್ಲ ಹೀಲ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಬಟ್ ನಾನು ಫಾರ್ ಎವರ್ ಗ್ರೇಟ್ಫುಲ್ ಆಗಿರ್ತೀನಿ. ಯಾರ್ಯಾರು ಒಳ್ಳೆ ಕಮೆಂಟ್ಸ್ ಹಾಕ್ತೀರಾ, ವಿಶಸ್ ಕಳಿಸ್ತೀರಾ, ನಮಗೆ ಬ್ಲೆಸ್ಸಿಂಗ್ಸ್ ಕಳಿಸ್ತೀರಾ, ಅವ್ರಿಗೆಲ್ಲ ನಾನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತುಂಬ ಗ್ರೇಟ್ಫುಲ್ ಆಗಿರ್ತೀವಿ. ಬಟ್ I don't know, ಈ ಥರ ಕಮೆಂಟು ಅವ್ರಿಗೆ ತುಂಬ ಚಿಕ್ಕದು ಅನ್ಸ್ಬೋದು, ಬಟ್ ನಮ್ಗೆ ಅದು ತುಂಬಾ ಹರ್ಟ್ ಮಾಡಿರುತ್ತೆ. ಅದು ಅವ್ರಿಗೆ ಅಷ್ಟು ಗೊತ್ತಾಗುತ್ತೋ ಗೊತ್ತಾಗಲ್ವೋ ಗೊತ್ತಿಲ್ಲ, ಗೊತ್ತಿದ್ದು ಒಬ್ರೊಬ್ರು ಬೇಕು ಬೇಕು ಅಂತ ಕಮೆಂಟ್ ಹಾಕೋರು ಇರ್ತಾರೆ. ಅದೆಲ್ಲ ಈ ಟೈಮಲ್ಲಿ ನಿಜವಾಗ್ಲೂ not right, ಅದು ಸರಿ ಅಲ್ಲ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ನಾನು ಅನ್ಕೊತೀನಿ ಎಷ್ಟೊಂದು ಸತಿ ಇಂಥವ್ರಿಗೆಲ್ಲ ನಾನು ಆನ್ಸರ್ ಮಾಡಬಾರ್ದು ಅಂತ. ಬಟ್ ನಾವಿರೋ ಈಗಿರೋ ಪರಿಸ್ಥಿತಿಲಿ ನಿಜವಾಗ್ಲೂ ಹೇಗೆ ಇವ್ರಿಗೆ ಹೇಳೋದು, ನಾವೇ ಡೈಲಿ ಸಾಯ್ತಾ ಇರ್ತೀವಿ ಆ ಒಂದು ನೆನಪಲ್ಲಿ, ಆ ಒಂದು ನಮ್ಮಮ್ಮ ಇಲ್ಲ ಅನ್ನೋ ಒಂದು ಅದು ನೆನ್ಸ್ಕೊಂಡ್ರೆ ಒಂಥರ. ಸೊ ಅಂಥದ್ರಲ್ಲಿ ಸಾಯುವಾಗ ಇವ್ರು ಬಂದು ನಮ್ಗೆ ಇನ್ನೂ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇರ್ತಾರೆ ಅವ್ರುಗಳ ಮಾತುಗಳಲ್ಲಿ. ಅವ್ರಿಗೆ ಹೆಂಗೆ ಹೇಳೋದು? ಆ್ಯಂಡ್ ಈ ಥರ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದೇ ಅವ್ರಿಗೊಂಥರ ಈಸಿ ಆಗೋಯ್ತೇನೋ ಅಂತ ಕೂಡ ಅನಿಸುತ್ತೆ. ಎಷ್ಟೇ ಸ್ಟ್ರಾಂಗಾಗಿರಬೇಕು ಅಂತ ಅಂದ್ಕೊಂಡ್ರು ಎಲ್ಲೋ ಒಂದು ಕಡೆ ಅವರು ನಮಗೆ ಹರ್ಟ್ ಮಾಡಿ ನಮ್ಮನ್ನ ವೀಕ್ ಮಾಡಿಬಿಟ್ಟಿರ್ತಾರೆ. ಸೊ ಇವಾಗ ನನ್ನ ಪರಿಸ್ಥಿತಿ ಇದೇ ಥರ ಇದೆ. ಓಕೆ, ನೋಡೋಣ ಬನ್ನಿ ಇನ್ನೂ ಏನೇನಾಗುತ್ತೆ ಲೈಫಲ್ಲಿ ಅಂತ. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರು ನಮಗೆ ಪ್ರೀತಿ ಕೊಟ್ಟು ಬ್ಲೆಸ್ಸಿಂಗ್ಸ್ ಕಳಿಸಿ ಒಳ್ಳೊಳ್ಳೆ ಕಮೆಂಟ್ ಹಾಕ್ತೀರಾ ಅವರೆಲ್ಲರಿಗೂ thank you so much, lots of love.